ಎಲ್ಲ ರೈತರಲ್ಲಿ ಸಂಘಟನೆಗಳ ನಂತರ ಫಸ್ಟ್ ರೈತರು. ಹ್ಮ್? ಇಲ್ಲಿ ನಾವು ಬೆಳಗಿಂದ ನಿನ್ನೆ ಕೂಡ ಸಾಂಕೇತಿಕವಾಗಿ ನಮ್ಮ ರೈತರ ಬೇಡಿಕೆಗಾಗಿ ಹೋರಾಟನ ಆ, ಹಮ್ಮಿಕೊಂಡಿದ್ವಿ. ಇವತ್ತು ಕೂಡ ಬೆಳಗಿಂದ ಶುರು ಮಾಡಿ ಇಲ್ಲಿವರೆಗೆ ಒಂದು ಏನಂದ್ರೆ ರಾಜ್ಯ ಸರ್ಕಾರದಿಂದ ಒಂದು ಸಿಹಿ ಸುದ್ದಿ ಬರ್ತೈತಿ ಅಂತ ಕಾಯ್ಕೋತ ಕುಂತಿದ್ವಿ. ರಾಜ್ಯಾಧ್ಯಕ್ಷರು ಚುನಾವಣಾ ಕೂಡ ಇಲ್ಲಿಂದ ದಾಟ್ಕೊಂಡು ಹತ್ತರಿಗೆ ಅಲ್ಲಿ ಇರ್ತಕ್ಕಂಥ ರೈತರನ್ನ ಭೇಟಿಯಾಗಿ ಹೊಂಟಿದ್ರು. ಆ ರೈತರನ್ನ ಭೇಟಿಯಾಗಿದ್ದರು. ಅಲ್ಲಿ ಎಸ್ ಪಿ ಅವ್ರು ಕೂಡ ಅವ್ರು ಕರೆ ಮಾಡಿದ್ರು, ಬರ್ರಿ ನೀವು ಮತ್ತು ಇಲ್ಲೆಲ್ಲ ಜನ ಬಂದಾರ ಹಾಗ ಅಂದಾಗ, ಇಲ್ಲ ನೀವೆಲ್ಲ ಬರ್ರಿಪ್ಪ ನಾವು ಗುರ್ಲಾಪುರದಲ್ಲೇ ಮಾತಾಡೋಣ ಅಂತಂದರು. ರಾಜ್ಯ ಸರ್ಕಾರದಿಂದ ಒಂದು ಮಾಹಿತಿ ಬಂದಿದೆ. ಇವಾಗ ಮಾಹಿತಿ ಏನು ಬಂದಿದೆ ಅಂದ್ರೆ, ನಾವು ಏನು ಐದುನೂರು ಕೇಳಿದ ಮ್ಯಾಗ ಅದ್ರ ಕಮ್ಮಿ ಮಾಡಿದಾರೆ. ಮಾಡಿ ಮೂರು ಎರಡು ನೂರ ತೊಂಬತ್ತು ರೂಪಾಯಿ ಐವತ್ತು ಪೈಸೆ ಮಾಡಿದ್ದಾರೆ. ಮೂರು ಸಾವಿರದ ನಮ್ಮ ಮ್ಯಾಗಿಂದಷ್ಟು ಹೇಳ್ತೀನಿ ರೀ. ಮೂರು ಸಾವಿರದ ಏನಷ್ಟು ಮಾಡಿದಾರೆ ಅದು ನಮಗೆ ತೃಪ್ತಿ ಇಲ್ಲ. ಮುಂದಿನ ಹೋರಾಟದ ರೂಪುರೇಷೆಗಳು ಹೆಂಗೆ ಮಾಡಬೇಕು, ರಾಜ್ಯಾಧ್ಯಕ್ಷರ ಮಾತಾಡಕ್ಕೆ ನಮ್ಮ ಎಲ್ಲ ಸಂಘಟನೆದವ್ರನ್ನ ಅಲ್ಲಿ ಬರ್ರಿ ಗುರ್ಲಾಪುರಕ್ಕ ಅಂತೇಳಿ ಹೇಳಿದರು. ಹಾಗಾಗಿ ಅಲ್ಲಿ ಹೋಗಿ ಏನು ರಾಜ್ಯಾಧ್ಯಕ್ಷರು ಮತ್ತು ಎಲ್ಲರೂ ನಮ್ಮ ರೈತ ಸಂಘಟನೆ ಮುಖಂಡರು ಎಲ್ಲ ರೈತ ಬಂದರು ಏನು ಮಾತಾಡ್ತಾರೋ ಅವ್ರು ಏನು ಮಾರ್ಗದರ್ಶನ ನೀಡ್ತಾರಲ್ಲ, ಆ ಮಾರ್ಗದರ್ಶನ ತೊಗೊಂಡನ ಮುಂದಿನ ಹೋರಾಟನ ನಾವು ಮುಂದುವರ್ಸೋಣ ಅಂತ ಹೇಳ್ತಾ ಸಾಂಕೇತಿಕವಾಗಿ ಇವತ್ತು ಇಲ್ಲಿನ ಒಂದು ಈ ಧರಣಿಯನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಸಹಕರಿಸಬೇಕು, ಎಲ್ಲರೂ ಗುರ್ಲಾಪುರಕ್ಕೆ ಹೋಗೋಣ ಬರ್ಬೇಕಂತ ತಮ್ಮನ್ನು ಕೇಳ್ತಾ ಈ ಒಂದು ಕಾರ್ಯಕ್ರಮ ಮುಗಿಸ್ತೈತಿ. ರಾತ್ರಿ ಏನು ಅನ್ನೋದನ್ನು ನಾವು ಎಂಟು ಗಂಟೆ ಒಳಗಡೆ ನಿಮ್ಗೆ ಎಲ್ಲರಿಗೂ ಮಾಹಿತಿನ ವಾಟ್ಸಪ್ ಫೇಸ್ಬುಕ್ ಮುಖಾಂತರ ತಿಳಿಸ್ತೀವಿ. ಆ ಮುಂದಿನ ಹೋರಾಟಕ್ಕೆ ತಾವೆಲ್ಲರೂ ಇವತ್ತು ಹೆಂಗೆ ಸಹಕಾರ ಕೊಟ್ಟಿದ್ದೀರಿ ಅದೇ ರೀತಿ ಹೆಚ್ಚಿನ ಸಂಖ್ಯೆಯಲ್ಲಿ ಏನಾದರೂ ರಾಜ್ಯಾಧ್ಯಕ್ಷರು ಕರೆ ಕೊಟ್ಟರು ರಾಜ್ಯ ಹೆದ್ದಾರಿ ಬಂದ್ ಮಾಡೋಣ ಅಂದ್ರೆ ಅಲ್ಲಿ ಹೋಗೋಣ, ಇಲ್ಲಾಂದ್ರೆ ಹುಬ್ಬಳ್ಳಿ ಮಟ್ಟ ತಾಲೂಕು ಮಟ್ಟದಲ್ಲಿ ಬಂದ್ ಮಾಡೋಣ ಅಂದ್ರೆ ತಾಲೂಕು ಮಟ್ಟ ಹುಬ್ಬಳ್ಳಿ ಮಟ್ಟದಲ್ಲಿ ಮಾಡೋಣ. ಹಾಗಾಗಿ ಈಗಾಗಲೇ ಏನು ಬಂದಿದೆ ಅನ್ನೋದು ಕೂಡ ತಮ್ಮೆಲ್ಲರಿಗೂ ಈ ಮೊಬೈಲಲ್ಲಿ ಬಂದೈತಿ. ಇವಾಗ ಎಲ್ಲಿ ಏನು ರಾಜ್ಯದಲ್ಲಿ ನಡೆದಿದೆ ಮತ್ತು ನಮ್ಮ ರಾಜ್ಯ ಹೆದ್ದಾರಿಯಲ್ಲಿ ನಡೆದಿದೆ ಅಂತೇಳಿ ಅದನ್ನೆಲ್ಲ ಗಮನಿಸ್ಕೊಂಡ ಸೂಕ್ಷ್ಮವಾಗಿ, ಯಾಕಂದ್ರೆ ಭಾಳ ಶಾಂತ ರೀತಿಯಿಂದ ಒಂಬತ್ತು ದಿನಗಳ ಕಾಲ ಯಾವುದು ಕೂಡ ಸರ್ಕಾರದ ಆಸ್ತಿಪಾಸ್ತಿ ಆಗಿರ್ಬೋದು, ನಮ್ಮ ರೈತರ ಆಸ್ತಿಪಾಸ್ತಿ ಆಗಿರ್ಬೋದು, ಅಥವಾ ಬಿಸ್ನೆಸ್ ಮಂದಿ ಆಸ್ತಿಪಾಸ್ತಿ ಯಾವುದು ಕೂಡ ಒಂದಿಷ್ಟು ಹಾನಿಕರ ಆಗದ ರೀತಿಯಲ್ಲಿ ನಮಗೆ ತ್ರಾಸ ಐತೆ, ನಮ್ಮ ರೈತ ನಮಗೆ ತ್ರಾಸ ಐತೆ ಬಿಸಿಲಾಗ ರೋಡ್ ಮ್ಯಾಗೆಲ್ಲ ಕುತ್ಕೊಂಡು, ಆದ್ರೆ ನಾವು ಯಾರು ರೈತರ ತೊಂದರೆ ಕೊಟ್ಟಿಲ್ಲ. ಆದ್ರೂ ಕೂಡ ಸರ್ಕಾರ ಮ್ಯಾಗ ಒಂದು ಆಸೆ ಇತ್ತು, ಅದರ ಆಸೆಗೆ ಅವ್ರು ತಣ್ಣೀರು ಏರಿಸ್ತಕ್ಕಂಥ ಕೆಲಸ ಮಾಡಿದರು. ಹಾಗಾಗಿ ನಮ್ಮ ಮುಂದಿನ ಹೋರಾಟದ ರೂಪುರೇಷೆಗಳನ್ನು ಅಲ್ಲಿ ಚರ್ಚೆ ಮಾಡಿ ಮುಂದೆ ನಿರ್ಧಾರ ತೆಗೆದುಕೊಂಡು ಹಾಗೆ ಮುಂದೆ ಅಲ್ಲಿ ಸೇರೋಣ ಮತ್ತೊಮ್ಮೆ ಬೆಳಗ್ಗೆ ಅಂತೇಳಿ ತಿಳಿಸ್ತಾ ತಮ್ಮೆಲ್ಲರಿಗೂ ಇವತ್ತು ಕಾರ್ಯಕ್ರಮ ಮುಗಿಸ್ತೀನಿ. ಜೈ ಜವಾನ್, ಜೈ ಜವಾನ್. ರೈತ ಸಂಘಕ್ಕೆ, ರೈತ ಸಂಘಕ್ಕೆ.